ರೇವತಿಯವರು kalyankumar ಅವರ ಪತ್ನಿ, ಅವರಿಗೆ ಬರವಣಿಗೆಯಲ್ಲೂ ತುಂಬ ಆಸಕ್ತಿ ಇತ್ತು.
ಹೌದು.
ಹಲವಾರು ಚಿತ್ರಗಳಿಗೆ ಅವರು ಚಿತ್ರಕಥೆ ಬರೆದಿದ್ದಾರೆ, ಸಂಭಾಷಣೆ ಬರೆದಿದ್ದಾರೆ. ಹಾಗೆ ಅವರ ಪತಿಯ ಕೆಲಸದಲ್ಲಿ ತುಂಬ ಇನ್ವಾಲ್ವ್ ಆಗ್ತಾಯಿದ್ರು. ಅವರಿಬ್ಬರ ಸಂಬಂಧದ ಬಗ್ಗೆ ಹೇಳಿ.
ರೇವತಿಯವರು ಆ್ಯಕ್ಚುಲಿ ಅವರು ಕೂಡ ನಮ್ಮ ಜಾತಿಯವರು, ಅಯ್ಯಂಗಾರ್ರೆ.
ಹಾಂ
ಆದರೆ ಅವ್ರ ಮದರ್ ಟಂಗು ತೆಲುಗು.
ಹಾಂ
ಅವರಿಗೆ ಏನಂತೀವಿ, ತೆಲುಗು ಶ್ರೀ ವೈಷ್ಣವರು ಅಂತ ಕರಿತೀವಿ.
ಹ್ಞೂ
ಅವರು ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿದ್ದು. ಅವ್ರ ತಂದೆಯವರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು.
ಹ್ಞೂ ಹ್ಞೂ
ಅವ್ರ ತಾಯಿ ಡ್ರಾಮಾಗಳಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು.
ಹಾಂ
ಸರೋಜಮ್ಮ ಡ್ರಾಮಾಗಳಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಮಹಾದೇವ ಸ್ವಾಮಿ ಡ್ರಾಮಾ ಕಂಪ್ನಿಯಲ್ಲೂ ಆ್ಯಕ್ಟ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
kalyankumar ಅವರ ಮದುವೆ ಆದಮೇಲೆ ಅವ್ರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು ಬಿಟ್ಬಿಟ್ರು.
ಹ್ಞೂ ಹಾಂ
ಇವ್ರು ನೋಡ್ಕೋಬೇಕಾಗಿತ್ತು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದೆಲ್ಲ ಬಿಟ್ಬಿಟ್ರು. ಆ ಕಾಲದಲ್ಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ ಅವ್ರಿಗೆ ಬಗ್ಗೆ, ಕ್ಯಾರೆಕ್ಟರ್ ಬಗ್ಗೆ ತುಂಬ ಕೀಳಾಗಿ ಮಾತಾಡ್ತಾ ಇದ್ರಿಂದ ನಮ್ಮ ಫ್ಯಾಮಿಲಿಯವರು ಯಾರು ಅವರಿಗೆ ಮದುವೆಗೆ ಪ್ರೋತ್ಸಾಹ ಕೊಡಲಿಲ್ಲ, ಡಿಸ್ಕರೇಜ್ ಮಾಡಿಬಿಟ್ರು.
ಹೌದು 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 ಹಾಂ ಕೊಡಲಿಲ್ಲ. ಹಾಂ
ಆದ್ದರಿಂದ ಅವರು ಮದ್ರಾಸಲ್ಲೇ ಮದುವೆ ಮಾಡಿಕೊಂಡ್ರು.
ಹಾಂ
ಆಮೇಲೆ ಎಲ್ಲರೂ ಸೇರಿದ್ರು, ಅದು ಬೇರೆ ವಿಷಯ.
ಹೌದು ಹೌದು.
ಅದೆಲ್ಲ ಸೇರಿದ್ರು, ಎಲ್ಲ ಆಯಿತು.
<laughs> ಹಾಂ ಒಂದು ಕುಟುಂಬದ ಥರನೇ ಇದ್ದರು.
ಹೌದು. ಆ್ಯಂಡ್ ಆಕೆ ತೆಲುಗು ಆಗಿ ಕನ್ನಡನ ಕಲಿತು ಹೆಚ್ಚಾಗಿ, ಅಫ್ಕೋರ್ಸ್ ಕನ್ನಡ ಚೆನ್ನಾಗೇ ಮಾತಾಡ್ತಿದ್ರು ಮೊದಲು.
ಹಾಂ ಹೌದು.
ಕನ್ನಡನ ಬರೆದು ಕನ್ನಡ, ತಮಿಳುದು, ಆಮೇಲೆ ಇದಕ್ಕೆ ಸಿಲೋನ್, ಶ್ರೀಲಂಕಾ ಇದಕ್ಕೆ ರೇಡಿಯೋ ಪ್ರೋಗ್ರಾಮ್ಗೆ ಒಂದು ನಿಮಿಷದ ಕತೆ ಬರೆಯೋರು.
ರೇಡಿಯೋ. ಹಾಂ ಹಾಂ
ಆಮೇಲೆ ಚಂದಮಾಮದಲ್ಲಿ ಕತೆಗಳು ಬರೆಯೋರು, ಶಾರ್ಟ್ ಸ್ಟೋರೀಸ್ ಬರೆಯೋರು.
ಹೌದು.
ಎಸ್.
ನಾನು ಅವರ ಕತೆಗಳನ್ನು ಓದಿದ್ದೀನಿ.
ಹ್ಞೂ, ಹೌದು ಹೌದು.
ಮಯೂರ ಸುಧಾದಲ್ಲಿ ರೇವತಿ kalyankumar ಅವರ ಭಾವ ಅಂತ ಒಂದು ಕತೆ ಬರೆದಿದ್ದರು, ನೆನಪಿದೆ ನನಗೆ. ಹಾಗಾಗಿ ಅವರು ಅಂದರೆ ಒಬ್ಬ ಕಲಾವಿದೆಯಾಗಿ, ಕಲಾವಿದನ ಪತ್ನಿಯಾಗಿ ಅವರು ಸಾಹಿತ್ಯದಲ್ಲೂ ತೊಡಗಿಕೊಂಡು ಜೊತೆಗೆ ತಮ್ಮ ಪತಿಯ ಜೊತೆ ಚಿತ್ರ ನಿರ್ಮಾಣದಲ್ಲಿ, ಆ ಚಿತ್ರಕಥೆ ಬರೆಯೋದ್ರಲ್ಲಿ, ಮಾತುಗಳನ್ನು ಬರೆಯೋದ್ರಲ್ಲಿ, ಇದರಲ್ಲೆಲ್ಲ ಇನ್ವಾಲ್ವ್ ಆದರು. ಆಮೇಲೆ ಕೊನೆವರೆಗೂ ಒಂದು ಅನ್ಯೋನ್ಯ ದಾಂಪತ್ಯ ಅವರಿಬ್ಬರದ್ದು.
ಆಕೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನು ಅಂದರೆ, ಗಂಡನಿಗೆ ಕಷ್ಟ ಬಂದರೆ ಅವ್ನ ರೂಪ ಹೊರಟೋಗತ್ತೆ ಅಂತ, ಆ ರೂಪ ಅಂದರೆ ಅವ್ರ ಸೌಂದರ್ಯ ಹೊರಟೋಗತ್ತೆ, ಆತನಿಗೇನು ಗೊತ್ತಾಗಬಾರ್ದು ಅಂತ ತಾನು ಕಷ್ಟಪಡೋಳೆ ಹೊರತು ಗಂಡನಿಗೊಂದು ಚೂರು ಇದು ಮಾಡ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
This is a greatness. Even in the end, even to the end she contributed, dedicated her life Kalyan ಕುಮಾರ್ಗೋಸ್ಕರ.
ಹಾಂ ಹೌದು ಹೌದು.
ಅದು ಮಾತ್ರ ಸತ್ಯ. ಬೇರೆದೆಲ್ಲ ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಅದು ಬೇಕಾಗಿಲ್ಲ.
ಹಾಂ
ಆಕೆ ಮಾತ್ರ ಒಂದು ದಿವಸ ಆದರೂ ನೀನು ಅಷ್ಟು ಕೋಟ್ಯಾಧೀಶ್ವರ ಆಗಿದ್ದಿ, ಇವತ್ತು ಈ ಥರ ಇದೆಯಾ ಅಂತ ಯಾವತ್ತೂ ಆಕೆ ಮಾತಾಡಲಿಲ್ಲ, ಯಾವತ್ತೂ ಮಾತಾಡಲಿಲ್ಲ.
ಹ್ಞೂ
ಆಕೆ ಸರಾನ ಹಾಕ್ಕೊಂಡಿದ್ರು, ಫುಲ್ಲು kalyankumar ಚಿನ್ನದ ಸರ, ಎಲ್ಲದರಲ್ಲೂ ಚಿಕ್ಕ ಚಿಕ್ಕ ಫೋಟೋ ಆ ಕಾಲದಲ್ಲಿ.
ಹಾಂ ಹಾಂ ಹಾಂ
ಆ ಕಾಲದಲ್ಲಿ ಅದು 10 ಲಕ್ಷ ರೂಪಾಯಿ ಅದು ಸರ.
ಹಾಂ ಹಾಂ
ಆಮೇಲೆ ಏನೂ ಇಲ್ಲ, ಕಳ್ಕೊಂಡವಾಗ ಏನು ಹೆದರಲಿಲ್ಲ.
ಹಾಂ ಹಾಂ
She never told that I lost everything, nothing. ಏನೋ ಮಾಡಿದ್ವಿ, ಸಿನಿಮಾ ತೆಗಿಯೋಕೆ ಹೋಗಿ ಕಳ್ಕೊಂಡ್ವಿ, ಹೋಯ್ತು, ಏನು ಮಾಡೋಕ್ಕಾಗಲ್ಲ ಅನ್ನೋರು ಹೊರತು ಅದು ಅವ್ರಿಗೆ ಸಿನಿಮಾಗಿನ್ನ ಹೆಚ್ಚಾಗಿ ಹೋಟೆಲಲ್ಲಿ ಕಳೆದೋಯ್ತು. ನವರಸ್ ಹೋಟ್ಲಲ್ಲಿ ದುಡ್ಡೆಲ್ಲ ಲಾಸ್ ಆಗೋಯ್ತು, ಅದರಲ್ಲಿ ಏಟು ಬಿದ್ದುಬಿಡ್ತು.
ನವರಸ್ ಹೋಟೆಲ್. ಎಲ್ಲಿ ಇದ್ದಿದ್ದು ನವರಸ್ ಹೋಟೆಲ್ಲು?
ಇದು ಸೈಂಟ್ ಜಾನ್ಸ್ ರೋಡು.
ಆ ವಿಧಾನಸೌಧದಿಂದ
ಅಲ್ಲಲ್ಲ, ಸೈಂಟ್ ಜಾನ್ಸ್ ರೋಡು ಅಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ಆ ಕಡೆಗೆ, ನೆಕ್ಸ್ಟ್ ರೋಡ್ ಸ್ಟ್ರೀಟ್ ಆ ಕಡೆಗೆ ಇತ್ತು.
ಕಮರ್ಷಿಯಲ್ ಸ್ಟ್ರೀಟ್. ಹಾಂ ಹಾಂ
ಇವಾಗ ಅಲ್ಲಿ ಫ್ರೀ ಅಲ್ಲಿ ನಾನು ಅದಾದಮೇಲೆ ಇವರು ಮಾರುತಿಯವ್ರ ಶೋರೂಮ್ ಇತ್ತು ಅಲ್ಲಿ.
ಹಾಂ ಹಾಂ
ಅಲ್ಲಿ ಶೋರೂಮ್ ಇತ್ತು. ಆಮೇಲೆ ನಾವು ಆ ಕಡೆ ಹೋಗಿಲ್ಲ, ಅಲ್ಲಿತ್ತು.
ಹ್ಞೂ. ಈ ಕೋಳಿ ಫಾರಂ ಮಾಡಿದ್ರಲ್ಲ, ಪೌಲ್ಟ್ರಿ ಫಾರ್ಮು, ಅದು ಎಲ್ಲಿ ಮಾಡಿದ್ದವರು?
ಅದು ಹೊಸೂರು ರೋಡಲ್ಲಿ, ಸಾರಿ ಹೊಸೂರು ರೋಡಲ್ಲ, ಇದಕ್ಕೆ ಮದ್ರಾಸ್ ಓಲ್ಡ್ ಮದ್ರಾಸ್ ರೋಡಲ್ಲಿ, ನಿಯರ್ ಹೊಸಕೋಟೆ.
ಓಲ್ಡ್ ಮದ್ರಾಸ್ ರೋಡ್. ಹಾಂ ಹಾಂ ಹಾಂ
ನಿಯರ್ ಹೊಸಕೋಟೆ. ಪೌಲ್ಟ್ರಿನಲ್ಲಿ ಜಮೀನು ತೊಗೊಂಡಿದ್ವಿ, ಅದರಿಂದ ಅದು ಲಾಸ್ ಆಗಲಿಲ್ಲ.
ಹ್ಞೂ ಹ್ಞೂ.
ಅದು ಬೇಡ ಅಂತ ಹೇಳಿಬಿಟ್ಟು ಇದಕ್ಕೆ ಬಂದ್ವಿ, ಯಾವುದಕ್ಕೆ, ಹೋಟೆಲ್ಗೆ.
ಹೋಟೆಲು ಏಟು ಬಿದ್ದಿದ್ದು.
ಹೋಟೆಲಲ್ಲಿ ಅವ್ರಿಗೆ ಏಟು ಬಿದ್ದುಬಿಡ್ತು, ಕೋಟಿಗಟ್ಟಲೆ ಹೊಟ್ಟೋಯ್ತು. ಅದಲ್ಲೇ ಲಾಸ್ ಆಗಿದ್ದೆ ಹೊರತು ಇಲ್ಲ. ಆ್ಯಕ್ಚುಲಿ ಇದರಲ್ಲಿ ವೈಟ್ ಫೀಲ್ಡ್ ಹತ್ರ ಒಂದು ದೊಡ್ಡ ಎಸ್ಟೇಟ್ ನೋಡಿದ್ವಿ.
ಹ್ಞೂ ಹ್ಞೂ
ಅದನ್ನು ತೊಗೊಂಬಿಡ್ಬೇಕು ಅಂತ ಇದ್ವಾಗ ಇವರು ನಮ್ಮ ಈ ಜಮೀನೆಲ್ಲ ಎಲ್ಲಾಗತ್ತೆ, ಬೇಡ ಬೇಡ ಅಂತ ಹೆದರಿಬಿಟ್ರು.
ಹ್ಞೂ ಹ್ಞೂ.
ಆಮೇಲೆ ಇಲ್ಲಿ ಸ್ಟೇಟ್ಸ್ ಥಿಯೇಟ್ರ್ ಸೇಲಿಗೆ ಬಂದಿತ್ತು ಅವಾಗ, ಗುಬ್ಬಿ ವೀರಣ್ಣ ಅವ್ರದ್ದು.
ಹಾಂ ಹಾಂ ಹಾಂ
ಅದು ಹೋಗಿ ನೋಡಿದ್ವಿ. ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್ ಒಬ್ಬರು ಬಂದಿದ್ದರು. ಅವರು ಸರ್ ನೀವು ತೊಗೊಳ್ಳಿ, ನಾವು ಫೈನಾನ್ಸ್ ಮಾಡ್ತೀವಿ ಸರ್ ನೀವೇ ಅಂತ ಹೇಳಿದ್ರು.
ಹ್ಞೂ.
ಅದು ಯಾಕೋ ರೇವತಿ ಅವರಿಗೆ ಭಯ ಆಗ್ಬಿಡ್ತು, ಬೇಡ ನಮಗೆ ಅಂತ.
ಹಾಂ ಹಾಂ
ಅದು ತೊಗೊಂಬಿಟ್ಟಿದ್ದಿದ್ರೆ ಹೋಟ್ಲಿಗೆ ಹೋಗ್ತಾ ಇರಲಿಲ್ಲ, ಜೀವನ ಏನೂ ಕೆಡ್ತಾ ಇರಲಿಲ್ಲ.
ಹಾಂ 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 ಹಾಂ. ಹೌದು ಹೌದು ಹೌದು.
And you are the richest man in Karnataka field.
ಹ್ಞೂ
ಮದ್ರಾಸಲ್ಲಿ CT ಕಾಲೋನಿನಲ್ಲಿ 3 ದೊಡ್ಡ ದೊಡ್ಡ ಬಂಗ್ಲಾಗಳಿತ್ತು, 4 ಕಾರಿತ್ತು.
ಹ್ಞೂ.
ಒಂದು ಪ್ಲಿಮೌತು, ಒಂದು ಹೆರಾಲ್ಡು, ಒಂದು ಅಂಬಾಸಿಡರು, ಇನ್ನೊಂದು ಸ್ಟುಡೆ ಬೇಕರು.
ಹಾಂ
ಇಷ್ಟು ಕಾರು ಬೆಂಗಳೂರಲ್ಲಿದ್ದಾಗಲೂ ಇತ್ತು.
ಹ್ಞೂ. rajkumar ಅವರಿಗೆ ಕಾರ್ ಡ್ರೈವಿಂಗ್ ಹೇಳ್ಕೊಟ್ಟಿದ್ದೆ kalyankumar ಅವರು.
ಅಲ್ಲ, ಗೊತ್ತಿಲ್ಲ ಅದೆಲ್ಲ.
ಅಲ್ಲ ಅಲ್ಲ, ಅದನ್ನು ಹಲವು ಕಡೆಗಳಲ್ಲಿ rajkumar ಅವರು ಹೇಳ್ಕೊಂಡಿದ್ದಾರೆ. ಹಾಗಾಗಿ ಅವರು kalyankumar ಅವರನ್ನ ಗುರು ಗುರು ಅಂತ ಕರೀತಾ ಇದ್ರು ಅಂತ.
ನಾವೆಲ್ಲ rajkumar fans ಅಂತ ಹೇಳಬೇಕು ಅಂದರೆ, ಆದರೆ ನಾನು rajkumar ನೋಡಿದ್ದು ಎರಡೇ ಸಲ.
ಹಾಂ
ಒಂದು ಸಲ 50 years ಇದಾಯಿತು, ಫಂಕ್ಷನ್ ಆಯಿತು ಕನ್ನಡ ಇಂಡಸ್ಟ್ರಿದು ಕಟ್ಟಿರುವ ಸ್ಟೇಡಿಯಮಲ್ಲಿ.
ಹ್ಞೂ. ಹಾಂ ಹಾಂ ಹ್ಞೂ.
ನಾನು ಯಾವ ಫಂಕ್ಷನ್ಗೆ ಹೋಗ್ತಾ ಇರಲಿಲ್ಲ.
ಹಾಂ
ಅದಕ್ಕೆ ಬಲವಂತವಾಗಿ ಚೊಕ್ಕಣ್ಣ ಗಲಾಟೆ ಮಾಡ್ದ ಅಂತ ನಾನು, ರೇವತಿ, ನನ್ನ ಹೆಂಡತಿ ಲತಾ ಅಂತಿದ್ದಾಳೆ, 4 ಜನ ಹೋಗಿದ್ವಿ.
ಹ್ಞೂ. ಹಾಂ ಹಾಂ ಹ್ಞೂ.
ಆಗ ಅವರು ಫ್ರಂಟ್ ರೋನಲ್ಲಿ ಅಷ್ಟರಲ್ಲೇ rajkumar ಅವರು ಸ್ಟೇಜ್ ಮೇಲೆ ಇದ್ದರು, CR ಸಿಂಹ ಅವರು ಪ್ರೋಗ್ರಾಮ್ ಇದು ಮಾಡ್ತಾಯಿದ್ರು.
ಹಾಂ ಹಾಂ
ಸೊ ಅದಾದಮೇಲೆ ಫಂಕ್ಷನ್ ಆದಮೇಲೆ ಇವ್ರ ಮೇಲೆ ಹೋದ ತಕ್ಷಣ ಸಿಕ್ಕಾಪಟ್ಟೆ ಕೂಗಾಟ, ಶಿಳ್ಳೆಗಳು ಎಲ್ಲ ಬಂದ್ಬಿಡ್ತು.
ಹಾಂ
ಅವರು ಆ ಪ್ರೋಗ್ರಾಮ್ ಎಲ್ಲ ಮುಗಿದು ಕೆಳಗಡೆ ಬಂದುವಾಗ rajkumar ಅವರು ಬಂದರು, ಅವಾಗ ಇಂಟ್ರಡ್ಯೂಸ್ ಮಾಡಿದ್ರು.
ಹಾಂ.
ನಾನು ಬಂದುಬಿಟ್ಟಿದ್ದೆ kalyankumar ಅಷ್ಟೊತ್ತಿಗೆ. ನನ್ನ ಮಕ್ಕ ಶಾರದಾ ಮಗ ಅಂದಾಗ, ನಮ್ಮ ಅಕ್ಕ ನನ್ನ ಸಿಸ್ಟರ್ ಹೆಸರು ಶಾರದಾ ಅಂತ ಹೇಳಿದ್ರು ಅವರು.
ಹೌದು ಹೌದು.
ಆಮೇಲೆ ರೇವತಿ ಅವರಿಗೆ ನನಗೆ ನೋಡಿ kalyankumar ಚಪ್ಪಾಳೆ ಹೇಗಿದೆ, ಈಗಲೂ ನೋಡಿ ಹೇಗಿದೆ ಅಂತ ನಗ್ತಾಯಿದ್ರು.
ಹಾಂ ಹಾಂ. ಅಂದರೆ ಅವರು ಇಬ್ಬರು ಬಹಳ ಫ್ರೆಂಡ್ಲಿಯಾಗಿದ್ದರು.
ಫ್ರೆಂಡ್ಲಿ, it is friendly ಆಗಿದೆ ಅವೆಲ್ಲ, ಫ್ರೆಂಡ್ಲಿ.
udaykumar ಅವ್ರ ಜೊತೆನಲ್ಲೂ ಫ್ರೆಂಡ್ಲಿಯಾಗಿದ್ದರು. ನೀವು ಆವಾಗಲೇ ಹೇಳಿದ್ರಲ್ಲ, ಈ ಮಾಧ್ಯಮಗಳಿಂದ ಆಮೇಲೆ ದಾಖಲೆಗಳನ್ನು ದಾಖಲಿಸ್ತಾರಲ್ಲ, ಅವರುಗಳು ಯಾವುದೋ ಒಂದು ಎಲ್ಲೋ ನಡೆದಿದ್ದು ಯಾವುದೋ ಒಂದು ಘಟನೆನ ಯಾವುದಕ್ಕೋ ಲಿಂಕ್ ಮಾಡಿ ಬೇರೆ ಬೇರೆ ರೀತಿಯ ಅಭಿಪ್ರಾಯ ಬರೋ ಹಾಗೆ ಮೂಡಿಸ್ತಾರೆ ಹೊರತು ಅವರವರು ಒಂದು ಕ್ಷೇತ್ರದಲ್ಲಿ ಚೆನ್ನಾಗೇ ಇದ್ದರು.
ಅವರು ಆ್ಯಕ್ಚುಲಿ ಏನಾಯಿತು, ನಾವು ಮದ್ರಾಸಲ್ಲಿದ್ದೆ ನಾನು ಆವಾಗ. ಮದ್ರಾಸಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ದೆ, Mylapore exchange. It was one of the important exchange.
ಹ್ಞೂ
ಇವರಿಗೆ ಆ್ಯಕ್ಚುಲಿ ಪಿಕ್ಚರೇ ಇಲ್ಲ, ಒಂದು ಪಿಕ್ಚರು ಇಲ್ಲ, ಒಂದು ಇದಿಲ್ಲ, ಡ್ರಾಮಾನೂ ಇಲ್ಲ ಅವಾಗ.
ಹ್ಞೂ
ರಾತ್ರಿ ಫೋನ್ ಮಾಡಿ, ನಾಳೆ ಬೆಳಗ್ಗೆ ಸ್ವಲ್ಪ ಎಲ್ಲೋ ಹೋಗಬೇಕು ಅಣ್ಣ, ನೀನೊಬ್ಬನೇ ಬರಬೇಕು ಅಣ್ಣ ಅಂದರು.
ಹ್ಞೂ
ಚೊಕ್ಕಣ್ಣ, ನನಗೆ ನಾಳಿದ್ದು ಆಕ್ಷನ್ ಇದೆ, ಶನಿವಾರ ಸೋಮವಾರ ಬೆಳಗ್ಗೆ 10 ಗಂಟೆ ನಾನು ಇರಲೇಬೇಕು, ನಾನು ಕಳಿಸ್ಬಿಡ್ತೀನಿ ಏನಾದಾಗಲಿ ಅಂದರು.
ಹ್ಞೂ
ಸರಿ, ನಾನು ಬರ್ತೀನಿ ಅಂದರೆ ನಾನು ಹೋಗಲಿಲ್ಲ. ನಾನು IIT ಕಾಂಪಸಲ್ಲಿದ್ದೆ, ಅವರು ಇದರಲ್ಲಿದ್ದರು, ಆಳ್ವಾರ್ ತಿರುನಗರಲ್ಲಿದ್ದರು.
ಹ್ಞೂ
ಸರಿ, ನಾನು ಹೋಗಲಿಲ್ಲ. ಬೆಳಗಿನ ಜಾವ ಬಂದುಬಿಟ್ರು. ಅದು ನನ್ನ ತಮ್ಮ ಇದ್ದ, ಮಾಮ ಬಂದರು ನೋಡು, ಮಾಮ ಬಂದರು ನೋಡು ಅಂತ.
ಹ್ಞೂ
ಅವನಿವಾಗ ಅಮೇರಿಕಾದಲ್ಲಿ ಅವ್ನು ಡಾಕ್ಟ್ರೇಟ್ ಮಾಡ್ದ IITನಲ್ಲಿ, ಅಮೇರಿಕಾದಲ್ಲಿ ದೊಡ್ಡ ಕೆಲಸದಲ್ಲಿದ್ದಾನೆ.
ಹ್ಞೂ ಹಾಂ
ಸರಿ, ಆಮೇಲೆ ಹೋದರು, ಅವ್ರ ಟೈಮು.
ಹ್ಞೂ
ಸರಿ, ಒಂದು ದೊಡ್ಡ ಕಾಫಿ ಕುಡಿದು ಓಡಿದ್ವಿ.
ಹ್ಞೂ
ನಾನು ಆಮೇಲೆ ಮುಂದ್ಗಡೆ ಬಂದು ಗೇಟಿಂದ ಮುಂದೆ ಬಂದಾಗ, ಯಾಕೆ ಚೊಕ್ಕಣ್ಣ ಅಂದೆ, ಹಿಂದ್ಗಡೆ ಹೋಗು ನಡಿ ವಾಪಸ್ಸು, ಹಿಂದ್ಗಡೆ ಗೇಟಿಂದ ಹೋಗೋಣ, ನಿನ್ನ ಶಾಸ್ತ್ರ ಮುಗೀತಲ್ಲ, ಇಡ್ಲಿ ಮಾಡಿದಲ್ಲ, ಇಡ್ಲಿ ತೊಗೊಂಡು ಹೋಗೋಣ ನಡಿ ಅಂತೇಳಿ ಬಂದ್ವಿ.
ಹ್ಞೂ
ಹೋದ್ವಿ. ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಲೇ ಇಲ್ಲ.
ಹಾಂ
ಸರಿ, ನೋಡಿದ್ರೆ he came to Srirangam 2 o'clockಗೆ.
ಹ್ಞೂ ಹ್ಞೂ
ಶ್ರೀರಂಗಂ ಬಂದು ಶ್ರೀರಂಗಂ ವಾದ್ಯಾರ ಮನೆಗೆ ಬಂದರು.
ಹ್ಞೂ
ಅವತ್ತು ಲಕ್ಷ ದೀಪಾರ್ಚನೆ ಅಂತ ನಮಗೇನು ಗೊತ್ತೇ ಇಲ್ಲ.
ಹ್ಞೂ
ಇವ್ರ ಐಡಿಯಾ ಏನು ಅಂದರೆ, ವಾದ್ಯಾರ ಮಗ ಅವನು ತುಂಬ ಇನ್ಫ್ಲೂಯೆನ್ಷಿಯಲ್ಲು, ಅವನ ಮುಖಾಂತರ ಹೆಲ್ಪ್ ತೊಗೊಂಡು ಒಂದು ತಮಿಳ್ ಪಿಕ್ಚರ್ ಪ್ರೊಡ್ಯೂಸ್ ಮಾಡೋಣ ಅಂತ ಬಂದಿರೋದಲ್ಲಿ ನಾವು.
ಹ್ಞೂ ಹಾಂ ಹಾಂ ಹಾಂ
ಸರಿ, ಆಮೇಲೆ ಅವರು ಆ ವಾದ್ಯಾರ್ಗೆ ಫಾದರ್ಗೆ ತಿರುವರಾಟು ಸೆಲ್ವರ್ ಅಂತ ಬಿರುದೆಲ್ಲ ಕೊಟ್ಟಿತ್ತು.
ಹ್ಞೂ
ರಾತ್ರಿ ಅವತ್ತು ಅಲ್ಲಿ ನೆಂಜಿಲ್ವರಾಲಯಮು ನೆಂಜಮ್ಮರಪ್ಪದಿಲ್ಲ 10ನೇ ಸಲವೋ 12ನೇ ಸಲವೋ ಬಂದುಬಿಟ್ಟಿದೆ ಅಲ್ಲಿ.
ಹ್ಞೂ ಹ್ಞೂ
ಅವತ್ತು ಲಕ್ಷ ದೀಪಾರ್ಚನೆ ನಮಗೆ ಗೊತ್ತಿಲ್ಲ, 9 ಗಂಟೆ ರಾತ್ರಿ ಹೋದರೆ ಅಲ್ಲಿ ಜನ ತುಂಬ್ಕೊಂಬಿಟ್ರು, ನೀವು ಯಾಕೆ ತಮಿಳ್ ಪಿಕ್ಚರ್ ಬಿಟ್ಟರು ಹೋದ್ರಿ ಅಂತ.
ಹಾಂ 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 <laughs> ಹ್ಞೂ
ಆಮೇಲೆ ರಾತ್ರಿ 11 ಗಂಟೆಯಲ್ಲಿ ಅವರು ವರದ ದೇವ್ರಿಗೆ, ಅವರ ಹೆಸರು ವರದ ಅಂತ, ದೇವ್ರ ಪೂಜೆ ಮಾಡೋ ಗರ್ಭಗುಡಿಲಿ, you will be again the old Kalyan Kumar when you go back ಅಂದರು.
ಹಾಂ
ಇಂಗ್ಲೀಷಲ್ಲಿ ಮಾತಾಡೋದು ಸ್ವಲ್ಪ ಅವರು, ನಾವೆಲ್ಲರೂ ಹೇಳ್ತಾರೆ ಅಂತ ಅಂದ್ಕೊಂಡ್ಬಿಟ್ವಿ, ಸುಮ್ಮನೆ ಆಗ್ಬಿಟ್ವಿ.
ಹ್ಞೂ ಹ್ಞೂ
ಅದೇ ಟೈಮಿಗೆ ಸರಿಯಾಗಿ ಬೆಂಗಳೂರಲ್ಲಿ ಅಬ್ಬಯ್ಯ ನಾಯ್ಡು ತಾಯಿ ನುಡಿಗೆ ಇವರ ಹೆಸರು ಹಾಕಿದ್ದಾರೆ, 3 ಸಲ ಇವರ ಹೆಸರು ಬಂದಿದೆ.
ಹಾಂ
ಯಾರು ಇನ್ಫ್ಲೂಯೆನ್ಸು ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ.
ಸರಿ, ಬೆಳಗ್ಗೆ ನಾನು ಬರಬೇಕು, ಬಂದುಬಿಟ್ಟೆ. ನಮ್ಮ ಅತ್ತೆ ಅಮ್ಮಾಮಿ ಅಂತೀವಿ ನಾವು, ಅವ್ರು ರೇವತಿಯವರು ಬಂದು ನಮ್ಮ ಮನೇಲಿ ಕೂತಿದ್ದಾರೆ IITನಲ್ಲಿ.
ಹ್ಞೂ ಹ್ಞೂ
ಎಲ್ಲಪ್ಪ ನಿಮ್ಮ ಮಾವ ಅಂತ. ಅಮ್ಮಮ್ಮಿ ಈಗ ತಾನೇ ಶ್ರೀರಂಗಮಿಂದ ಬರ್ತಾಯಿದ್ದೀನಿ, ನಾನು ಹೋಗಿ ನಮಗೆ STD ಇರಲಿಲ್ಲ, ನಾನು ಆಫೀಸ್ಗೆ ಹೋಗ್ಬಿಟ್ಟು ಮಾಡ್ತಾ ಇರ್ತೀನಿ.
ಹ್ಞೂ
ನೋಡಪ್ಪ ಅಬ್ಬಯ್ಯ ನಾಯ್ಡು ಬಂದಿದ್ದಾರೆ, ಕಾಯ್ತಾ ಇದ್ದಾರಪ್ಪ ಇವರಿಗೆ ಅಂದರು.
ಹ್ಞೂ
ಸರಿ ಕೊಡಿ ಅವ್ರ ನಂಬರ್ ಒಂದು ಬರ್ಕೊಂಡು ನಾನು ಅಬ್ಬಯ್ಯ ನಾಯ್ಡು ಕೇಳಿದೆ, ಸರ್ ಈ ಥರ ಇದ್ದಾರೆ, ನಾನು ಮಾತಾಡ್ಬಿಟ್ಟು ನಿಮಗೆ ಕೊಡ್ತೀನಿ ಅಂತ. ನಾನು ಮಾತಾಡಿದೆ. 3 ಸಲ ಆತ ಬಂದ, ಒಂದೊಂದು ಸಲವೂ ನಾನು ಮಾತಾಡೋದು, ಅವ್ನು ಬೇರೆಯವ್ರಿಗೆ ಚಾನ್ಸ್ ಕೊಡೋದು ಮಾಡ್ದ.
ಹ್ಞೂ
ಈಗ ನಾನು ಆರ್ಟಿಸ್ಟೇ ಎಲ್ಲ ಕಣೋ ಅಂದರು.
ಹಾಂ
ಬರ್ತೀನಿ ಇರು ಅಂದರು. ರಾತ್ರಿ ಬಿಟ್ಟು ಬೆಳಗ್ಗೆ ಬಂದರು. ನೋಡಿ ಆ ತಾಯಿ ನೋಡಿ ಸಕ್ಸಸ್ ಆಯಿತು, ಬುಕ್ ಆಯಿತು, ಸಕ್ಸಸ್ ಆಯಿತು.
ಹೌದು. <laughs>
ಅದು ಫಸ್ಟ್ ಎಡಿ ಪಿಕ್ಚರ್ ಅದನ್ನು ಹೇಮಮಾಲಿನಿ ಮನೆಯವ್ರಲ್ಲಿ ನೋಡಿದ್ವಿ. ಅದನ್ನು ಮಡ್ರಾಸಲ್ಲಿದ್ವಿ, ಅಲ್ಲಿ ನೋಡಿದ್ವಿ ಈ ಸಿನಿಮಾನ.
ಹ್ಞೂ ಹ್ಞೂ
ನಾನು ಅಲ್ಲೇ ಹೇಳಿದೆ, ಚೊಕಣ ಈ ಕತೆ ಬಂದಿದೆ, ಆದರೆ ಈ ಸ್ಮಶಾನದ ಸೀನಿಂದ you are going to super again, you have acted originally extremely well, it will go ಅಂತ.
ಹ್ಞೂ ಹ್ಞೂ
ಅದೇ ಆಗೋಯ್ತು, ಸತ್ಯ ಆಗೋಯ್ತು.
ಹ್ಞೂ
ಆ ಪಿಕ್ಚರ್ನ ಡಿಸ್ಟ್ರಿಬ್ಯೂಷನ್ ತೊಗೊಂಡವರು ಫೈನಾನ್ಸ್ ಮಾಡಿದವರು ನಮಗೆ ಸ್ವಲ್ಪ ಎಗೇನೆಸ್ಟ್ ಆಗಿದ್ರು ಆಗ.
ಹಾಂ
ಆ ಅಬ್ಬಯ್ಯ ನಾಯ್ಡುಗೆ ಚೆನ್ನಣ್ಣ ಅಂತ, ಅವ ಚೆನ್ನಣ್ಣ ಬಂದರು, ಮುಟ್ಟಾಳ ರೀ ಅವನು ತೊಗೊಂಡವನು 14 ಲಕ್ಷ ಕೊಟ್ಟು ತೊಗೊಂಡಿದ್ದಾನೆ, ನನಗೆ 2 ಲಕ್ಷ ಇವತ್ತೇ ಲಾಭ ಬಂತು ಅಂತ.
ಹ್ಞೂ ಹಾಂ ಹಾಂ
ಅವ್ನು ತೊಗೊಂಡವರೊಬ್ಬರು ಡಿಸ್ಟ್ರಿಬ್ಯೂಷನ್ ತೊಗೊಂಡವರೊಬ್ಬರು ಫ್ಯಾನ್ ಅಂತ ಇವರಿಗೆ, kalyankumarಗೆ.
ಹಾಂ
ಅವ್ರಿಗೆ ಒಂದು ಮೊನ್ನೆ 2 ದಿವಸ ಏನೂ ಇಲ್ಲ, ಆಮೇಲೆ ಒಂದು ವಾರಕ್ಕೆ 30 ಲಕ್ಷ 40 ಲಕ್ಷ ಬಂದುಬಿಟ್ಟು ಅವ್ರು ಕೋಟ್ಯಾಧೀಶರಾಗ್ಬಿಟ್ರು.
<laughs>
ಅದೃಷ್ಟ ಯಾರು ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ.
ಹಾಂ.
ಅದಾದಮೇಲೆ kalyankumar ಬೇಕಾದ ಸಿನಿಮಾಗಳು ಬಂತು. ಎಸ್,
ಈ ನಾಟಕಗಳ ಬಗ್ಗೆ ಹೇಳ್ತಾ ಇದ್ರಿ ನೀವು. ಅಂದರೆ ಆವಾಗ ನೀವು ಹೇಳ್ದಂಗೆ ಕಂಟ್ರಾಕ್ಟರ್ಸು, ಗುತ್ತಿಗೆದಾರರು, ಅವ್ರಿಗೆ ಅವ್ರ ಹತ್ರ ಹಣ ಇರೋದಷ್ಟೇ.
ಹೌದು, ಗುತ್ತಿಗೆದಾರರು ಅಷ್ಟೇ
ಕಲಾವಿದ್ರನ್ನೆಲ್ಲ ಬುಕ್ ಮಾಡೋದು, ಎಲ್ಲಿ ಟಿಕೆಟ್ ಮಾರಾಟ ಮಾಡೋದು ಎಲ್ಲ ಅವರೇ ಮಾಡ್ತಾಯಿದ್ರು, ನೋಡ್ಕೋತಾಯಿದ್ರು, ಥಿಯೇಟ್ರ್ ಬುಕ್ ಮಾಡೋದು ಎಲ್ಲ ಕರ್ಕೊಂಡು ಹೋಗಿ ನಾಟಕ ಮಾಡಿಸ್ತಾಯಿದ್ರು.
ಅವರು ಮಾಡಿದವರು.
ಈ ಸಿನಿಮಾ ಕಲಾವಿದರು ರಂಗದ ಮೇಲೆ ಬರ್ತಾರೆ ಅಂದರೆ ಜನಗಳಿಗೆ ಒಂದು ಆಕರ್ಷಣೆ, ಹಾಗಾಗಿ ಅಲ್ಲಿ ಸಾಕಷ್ಟು ಕಲೆಕ್ಷನ್ನು ಆಗ್ತಾಯಿತ್ತು. ಎಷ್ಟೋ ಸಾರಿ ಅದನ್ನ ಸಹಾಯಾರ್ಥ ಪ್ರದರ್ಶನ ಅಂತಲೂ ಕೊಡ್ತಾಯಿದ್ರು, ಎಷ್ಟೋ ಜನರಿಗೆ ಸಹಾಯ ಕೂಡ ಆಗ್ತಾಯಿತ್ತು. ಅದು ಈ ನಾಟಕಗಳನ್ನು ಮಾಡ್ತಾಯಿದ್ರಲ್ಲ, ಅದು ಯಾವ ರೀತಿ ನಿಮಗೆ ಹೆಲ್ಪ್ ಆಗ್ತಾಯಿತ್ತು? kalyankumar ಅವರಿಗೆ ಸಿನಿಮಾ ಇರಲಿಲ್ಲ ಅಂತ ನಾಟಕ ಮಾಡ್ತಾಯಿದ್ರ
ಇಲ್ಲ, ಆ ಸಿನಿಮಾ ಬಂದಿತ್ತು, ಸ್ವಲ್ಪ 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 ಇರೋದು, ಅಲ್ಲಲ್ಲೇ ಇರೋದು, ಪೂರ್ತಿ ಇಲ್ಲ ಅಂತಲ್ಲ.
ಇರೋದು? ಹಾಂ ಹಾಂ
ಆದರೆ ಈ ನಾಟಕಗಳಲ್ಲಿ ನಾನು, ಶಿವರಾಮು, ನಮ್ಮಣ್ಣ ಶ್ರೀಧರರು, ಆಮೇಲೆ ಸತ್ಯ ಅಂತ ಒಬ್ಬರು, ಉದಯ್ ಇವರು ಆ್ಯಕ್ಟರ್ ಕಮಿಡಿಯನ್ ಇದ್ದರು,
ಹಾಂ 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 MS Satya.
MS ಸತ್ಯ ಅವ್ರು ಮಾಡೋರು.
ಹೌದು ಹೌದು. ಹ್ಞೂ
ಆಮೇಲೆ ಇವ್ರ ಇಂದ್ರಾಣಿ ಇವರೆಲ್ಲ ಮಾಡೋರು, ಜೂನಿಯರ್ ರೇವತಿ ಇವರೆಲ್ಲ ಮಾಡೋರು.
ಹ್ಞೂ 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 ಹಾಂ ಹಾಂ
3-3 ದಿವಸ ಕ್ಯಾಂಪು, ತೀರ್ಥಹಳ್ಳಿ, ಆಮೇಲೆ ಮೈಸೂರು, ಆಮೇಲೆ ಹಾಸನ.
ಹಾಂ ಹ್ಞೂ ಹಾಂ
ಹಾಸನದಲ್ಲಿ ಜಾತ್ರೆಯಲ್ಲಿ ಅದುವರೆಗೂ ಯಾವತ್ತೂ ಅಷ್ಟು ಕಲೆಕ್ಷನ್ ಆಗಿಲ್ಲ ಅಂತ ಅಷ್ಟು ಕಲೆಕ್ಷನ್ ಆಗುತ್ತೆ ಎರಡಕ್ಕೂ.
ಹಾಂ ಹಾಂ ಹಾಂ
ಚಿಕ್ಕಮ್ಮಗೆ, ಆಮೇಲೆ ರಾಮು ನನ್ನ ತಮ್ಮ ಅಂತ ಮಾಡಿದ್ರು ಅದು.
ಹಾಂ
ಆಮೇಲೆ ಮಂಗಳೂರು, ಕಾರ್ಕಳ, ಗುಲ್ಬರ್ಗ, ರಾಯಚೂರು, ಬೀದರು, ಚಿಕ್ಕಜೋಗಿಹಳ್ಳಿ ಇಲ್ಲೆಲ್ಲ ಮಾಡಿ, ತುಮಕೂರು, ಕೋಲಾರ ಎಲ್ಲ ಕಡೆಯೂ ಮಾಡಿದ್ದೀವಿ.
ಹ್ಞೂ ಹ್ಞೂ. ಎಷ್ಟೋ ಕಡೆ ನನಗನ್ಸುತ್ತೆ kalyankumar ಅವರು ಈ ನಾಟಕಕ್ಕಾಗಿ ಮಾಡಿರುವಂಥ ಸಾಧನೆ ದಾಖಲೆ ಆಗಿಲ್ಲ ಅಂತ.
ಆ ಕಾಲದಲ್ಲಿ ಯಾರೂ ನೋಡ್ತಾ ಇಲ್ಲ ಸರ್, ಸುಮ್ಮನೆ ನಾಟಕ ಆಡೋದು ಇಷ್ಟೊಂದೆಲ್ಲ ಎಲ್ಲಿತ್ತು, ಫೋಟೋ ಕೂಡ ತೆಗ್ದಿಲ್ಲ ನಾವು.
ಹಾಂ, <laughs> ಎಷ್ಟೋ ಸಾಧನೆಗಳು.
ಅವೆಲ್ಲ ಗೊತ್ತಿಲ್ಲ, ಈಗೀಗ ಪ್ರಚಾರಕ್ಕೆ ಬರ್ತಾಯಿದೆ, ಇವೆಲ್ಲ ಗೊತ್ತಾಗಿದೆ. ಅವಾಗ ಏನೂ ಇಲ್ವಲ್ಲ, ಯಾರೂ ಹೇಳ್ತಿದ್ರಲ್ಲ,
ಹಾಂ, ಅದೇ ಈಗ ಅವ್ರ ಜೊತೆ ನೀವು ನಾಟಕ ಮಾಡಿದ್ರಿಂದ ಅವರಿಗೂ ನಿಮಗೂ 12 ವರ್ಷ ವಯಸ್ಸಿನ ವ್ಯತ್ಯಾಸ ಅಂದರೆ ಒಂದು ರೀತಿ ಅಣ್ಣ ತಮ್ಮಂದ್ರ ಥರನೇ ಇದ್ದವರು ನೀವು.
ಇನ್ನು ಗೊತ್ತು ವ್ಯತ್ಯಾಸ. ಆಮೇಲೆ ಇದು ಮಂಗಳೂರು ಮಾವ ಅನ್ನೋ ನಾಟಕ ತುಂಬ ಯಶಸ್ಸಾಯಿತು.
ಹಾಂ ಹಾಂ
ಅದನ್ನು ಫಸ್ಟು ಮದ್ರಾಸಲ್ಲಿ ಕನ್ನಡ ಕಲಾವಿದಲ್ಲಿ ಮಾಡಿದ್ವಿ.
ಹಾಂ ಹಾಂ
ಅಲ್ಲಿ ನನಗೆ ಬೆಸ್ಟ್ ಕಮಿಡಿಯನ್ ಅವಾರ್ಡ್ ಕೂಡ ಬಂತು.
ಹ್ಞೂ ಹ್ಞೂ
ಆಮೇಲೆ ಬಾಂಬೆಲಿ ಆಡಿದ್ವಿ. ಆಮೇಲೆ ಅದು ಟೆಲಿ ಸೀರಿಯಲ್ ಆಗಿ, ಟೆಲಿ ಡ್ರಾಮಾ ಆಗಿ ಚಂದನದಲ್ಲೂ ಬಂತು ಮಂಗಳೂರು ಮಾವ ಅಂತ.
ಹಾಂ ಹಾಂ ಹಾಂ.
That was one of the another successful drama.
ನೀವು ನಿಮ್ಮ ಉದ್ಯೋಗದ ಜೊತೆಗೆ ಈ ನಾಟಕಕ್ಕೆ ಹೇಗೆ ಸಮಯ ಹೊಂದಿಸ್ಕೋತಾ ಇದ್ರಿ?
ರಜಾ ಇದ್ದಿದ್ದ ದಿವಸ ಹೋಗ್ತಾಯಿದ್ದೆ ನಾನಿಲ್ಲಾಂದ್ರೆ ಇನ್ನೊಬ್ಬನ ಇಟ್ಕೊಂಡಿರೋರು.
ಹಾಂ ಹಾಂ, ಸಬ್ಸ್ಟಿಟ್ಯೂಟ್ ಇರ್ತಾರೆ.
ಯಾವಾಗಲೂ ಇರೋದು ನಮ್ಮ ಮನೇಲೇ ದ್ವಾರಕೆ ಹೋಗಿ ಮಾಡೋನು.
ಹಾಂ ಹಾಂ ನಿಮಗೆ ರಜಾ ಇರೋ ದಿವಸ ನೀವು ಹೋಗಿ ಮಾಡ್ತಾಯಿದ್ರಿ.
ಹಾಗೆ ನೀವು ಹೋಗೋದು, ಒಬ್ರಿಗೊಬ್ಬರು ಅಡ್ಜಸ್ಟ್ ಮಾಡ್ಕೋತಾ ಇದ್ವಿ. ಮೊದಲೇ ಗೊತ್ತೇ ಇರೋದಲ್ಲ ಇಂಥ ಕಡೆ ಹೋಗ್ತೀವಿ ಅಂತ, ಅಲ್ಲಿ ಅಡ್ಜಸ್ಟ್ ಮಾಡ್ಕೋತಾ ಇದ್ವಿ.
ಹಾಂ
ಆಗಲಿಲ್ಲ ಅಂದರೆ ಅವನ್ನ ಅಡ್ಜಸ್ಟ್ ಮಾಡಿರ್ತಿದ್ವಿ. ಸೊ ಅದರಿಂದ ಅಡ್ಜಸ್ಟ್ಮೆಂಟ್ ಇತ್ತು. ಕೆಲವು ಸಲ ಏನು ಮಾಡೋರು, ಕೆಲವರು ಆರ್ಟಿಸ್ಟುಗಳು ಸಿನಿಮಾ ಬಂತು ಅಂತ ಹೊಟ್ಟೋಗ್ಬಿಡೋರು, ಬರ್ತೀನಿ ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ಇರ್ತಾ ಇರಲಿಲ್ಲ, ಇದ್ದಕ್ಕಿದ್ದ ಕೈ ಕೊಟ್ಬಿಡೋರು.
ಹಾಂ
ಆಮೇಲೆ ಶಿವಪ್ರಕಾಶ್, ಅದೇ ಶನಿ ಮಹಾದೇವು, ಅವನು ನಮ್ಮ ನಾಟಕದಲ್ಲಿ ಮಾಡ್ತಿದ್ದ, ಅವನ ಹೆಂಡತಿ ಕೂಡ ಮಾಡ್ತಾಯಿದ್ಲು, ಹೌದು, ಆಕೆನೂ ಮಾಡ್ತಿದ್ರು.
ಶನಿ ಮಹಾದೇವಪ್ಪ. ಹಾಂ ಹಾಂ ಹೌದು, ಅವ್ರ ಪತ್ನಿನೂ ಆರ್ಟಿಸ್ಟು. ಸರ್, ಮದ್ರಾಸ್ನಲ್ಲಿ ನೀವು kalyankumar ಅವರ ಜೊತೆ ಒಡನಾಟದಲ್ಲಿ ಇದ್ದಾಗ ನಡೆದಿರುವಂಥ ಯಾವುದಾದ್ರು ಸ್ವಾರಸ್ಯಕರ ಘಟನೆಗಳನ್ನು ಹೇಳಿ. ಅಲ್ಲಿನ ಬೇರೆ ಭಾಷೆಯ ಕಲಾವಿದರ ಜೊತೆ ನಡೆದಿರುವಂಥ ಘಟನೆಗಳಿರ್ಬೋದು.
ಸರ್, 1982-83ರಲ್ಲಿ ನಾನು ಮದ್ರಾಸ್ನಲ್ಲಿ, ಇವಾಗ ಚೆನ್ನೈ ಅಂತಾರೆ, ಅಲ್ಲಿ ಮದ್ರಾಸ್ ಟೆಲಿಫೋನ್ಸಲ್ಲಿ ಮೈಲಾಪುರ್ ಎಕ್ಸ್ಚೇಂಜಲ್ಲಿ ನಾನು ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ದೆ.
ಹೌದು. ಹಾಂ
ನಾನು ಅವಾಗ IITಲಿ ನನ್ನ ತಮ್ಮ ಓದ್ತಾ ಇದ್ದಿಂದ ನಂಗೆ ಅಲ್ಲಿ ಕ್ವಾರ್ಟರ್ಸ್ ಕೊಟ್ಟಿದ್ದರು. ನಾವು IIT ಕ್ವಾರ್ಟರ್ಸಲ್ಲಿದ್ವಿ. kalyankumar ಅವರು ಆಳ್ವಾರ್ ತಿರುನಗರ ಅಂದರೆ ಕೋಡಂಬಾಕಮಿಂದ ಮುಂದೆ ಅಲ್ಲಿದ್ದರು.
ಹಾಂ
ಅವತ್ತು MGR ಅವರು chief minister, first time chief minister ಆದರು.
ಹ್ಞೂ
ಅವರಿಗೆ ಫಿಲಮ್ ಚೇಂಬರಿಂದ ಸನ್ಮಾನ ಕೊಟ್ಟರು.
ಹ್ಞೂ
ಅದಕ್ಕೆ kalyankumar ಕನ್ನಡದಿಂದ, ತಮಿಳಿಂದ MG Shivaji ಗಣೇಶನು, ತೆಲುಗುವಿಂದ NT Ramarao, ಮಲಯಾಳಮಿಂದ ಪ್ರೇಮ್ ನಜೀರ್, 4 ಜನನೂ ಅವ್ರು ಕರೆಸಿದ್ರು ಅವರ ಆಡಿಟೋರಿಯಮ್ಗೆ.
ಹ್ಞೂ ಹ್ಞೂ
ಸೊ ನಾನು ಬಲವಂತ ಮಾಡಿ ನನ್ನ ಕರ್ಕೊಂಡು ಹೋದ್ರು kalyankumar. ನಾನು ಆ ಫಂಕ್ಷನ್ಸ್ಗೆಲ್ಲ ಹೋಗ್ತಾ ಇಲ್ಲ ಯಾವತ್ತೂ.
ಹ್ಞೂ ಹ್ಞೂ
ಅವತ್ತು ಯಾರೂ ಇಲ್ಲ, ನೀವು ಬಾರೋ ಅಂತ ಹೊಡೆದು ಕರ್ಕೊಂಡು ಹೋದ್ರು ನನ್ನ.
ಅಂದರೆ ಚಿತ್ರರಂಗದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ, ಅದಕ್ಕೆ ಗೌರವಾರ್ಥವಾಗಿ ಒಂದು ಸನ್ಮಾನ ಮಾಡಬೇಕು ಅಂತ.
ಆಯ್ಕೆ ಇದೆ,
ಆ ಸನ್ಮಾನ ಮಾಡುವಾಗ ಈ ದಕ್ಷಿಣ ಭಾರತದ 4 ಚಿತ್ರರಂಗದ ಒಬ್ಬೊಬ್ಬ ದಿಗ್ಗಜರನ್ನು ಕರೆಸಿದ್ರು.
ಹೌದು ಮಾಡು ಕರೆಸಿದ್ರು. ಅಲ್ಲಿ ಹೋದುವಾಗ ನಾವು ಇದರಲ್ಲಿ ಪಾಂಡಿ ಬಜಾರಲ್ಲಿ ಒಂದು ಪುಟ್ಟ ಹಾರ ತೊಗೊಂಡು ಹೋದ್ವಿ.
ಹ್ಞೂ
ಯಾವುದೋ ಕನ್ನಡ ಸ್ಟೋರ್ ಒಂದಿದೆ ಅಲ್ಲಿ, ಕರ್ನಾಟಕದ ಹೆಸರು ಕನ್ನಡ ಸ್ಟೋರ್ ಅಂತಲ್ಲ, ಅಲ್ಲಿ ಕರ್ನಾಟಕದ ಸಾಮಾನೆಲ್ಲ ಮಾರ್ತಾರೆ.
ಹಾಂ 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 ಹಾಂ
ಅಲ್ಲಿ ಒಂದು ಗಂಧದ ಹಾರ ತೊಗೊಂಡು ಹೋಗಿದ್ವಿ, ಎಷ್ಟೇ ಎಷ್ಟು ಚಿಕ್ಕದು.
ಹ್ಞೂ
ಅಲ್ಲಿ ಬಂದಂಥ ಸಿನಿಮಾ ಆ್ಯಕ್ಟ್ರುಗಳೆಲ್ಲ ದೊಡ್ಡ ದೊಡ್ಡ ಹಾರಗಳೆಲ್ಲ ಎತ್ಕೊಂಡ್ಬಂದಿದ್ರು, 3 ಜನ 4 ಜನ ಹಿಡ್ಕೊಂಬರೋದು.
ಹಾಂ ಹಾಂ
ಇವರೇನಿಲ್ಲ, ಒಂದು 10 ಪುಟ್ಟ ಹಾರ. ಹೋದ ತಕ್ಷಣ ಏನಾಯಿತು, ಮುಂದ್ಗಡೆ ಅವ್ರು NT Ramarao ಅವರು ಕೂತಿದ್ರು, ಅವರು ಕೈ ಮುಗಿದ್ರು, ಇವರು ಕೈ ಮುಗಿದ್ರು, ಎಲ್ಲ ಸ್ಟೇಜ್ ಮೇಲೆ ಹೋದರು.
ಹಾಂ ಹಾಂ
ಸ್ಟೇಜ್ ಮೇಲೆ ಹೋದುವಾಗ NT Ramarao ಕೇಳಿದ್ರು, ಏನು ನೀನು ಮಾತೇ ಆಡಿಸ್ಲಿಲ್ವಲ್ಲ ಅಂತ.
ಹಾಂ
ನಕ್ಕೊಂಡಿವರು, ಸರ್ ಇಲ್ಲಿ ಸೇಗ್ತೀವಲ್ಲ ಅದಕ್ಕೋಸ್ಕರ ಕಾಯ್ತಾ ಇದ್ದೆ, ನಿಮಗೂ ಅಲ್ಲಿ ಫ್ಯಾನ್ಸ್ ಇರ್ತಾರಲ್ಲ ಅಂತಂದರು.
ಹಾಂ ಹಾಂ
ಆಮೇಲೆ MG ರಾಮಚಂದ್ರನವರು, ಬ್ರಾಹ್ಮಣ ಯಾರೂ ಇಲ್ಲ ನನಗೆ, ನಿನ್ನ ಮಿನಿಸ್ಟ್ರ್ ಮಾಡ್ತೀನಿ ಬಾ ಅಂತ ಕರೆದ್ರು ಅವ್ರ ಕ್ಯಾಬಿನೆಟಲ್ಲಿ.
ಹ್ಞೂ ಅವರ ಕ್ಯಾಬಿನೆಟಲ್ಲಿ ಆ ಒಂದು ಜಾತಿಯವರು ಯಾರೂ ಇಲ್ಲ, ಕ್ಯಾಶ್ನವರು ಇಲ್ಲ.
ಅವಾಗ ಬ್ರಾಹ್ಮಣ ಅದಕ್ಕೆ ದುಡ್ಡು ಇದಿಲ್ಲ ಅಂತ. ಆವಾಗ kalyankumar ಅವರು, ಸರ್ ನಾನು ಸಿನಿಮಾ ರಂಗದಲ್ಲೇ ಸೋತಿದ್ದೀನಿ, ರಾಜಕೀಯ ನನಗೆ ಬರೋಲ್ಲ, ನನಗೆ ಬೇಡ ಸರ್, ಅದೆಲ್ಲ ಮಾಡೋಕ್ಕಾಗಲ್ಲ ನಾನು ಅಂತ ಕೈ ಮುಗಿದ್ರು.
ಹ್ಞೂ ಹ್ಞೂ ಹಾಂ
ಆವಾಗ ಅವರಂದರು, ನೀನು ಸಿನಿಮಾ ಆ್ಯಕ್ಟ್ರಾಗಿ ಕಲಾವಿದ, ನೀನು ಅನ್ನ ಹಾಕಬೇಕೇ ಹೊರತು ಅನ್ನ ಮಾರಬಾರ್ದು, ವಿಕ್ರಯ ಮಾಡಬಾರ್ದು ಅಂತ.
ಹ್ಞೂ
ಅವರು ಸ್ಟೇಜ್ ಮೇಲೆ ಮಾತಾಡ್ತಾ, Kalyan Kumar is a gentleman, ನಾನು ಮಿನಿಸ್ಟರ್ ಆಗ ವಾ ಅಂತ ಆಫರ್ ಕೊಡ್ತಾನು ಕೂಡ ಒಪ್ಪಿಗೆ ಹೇಳಲಿಲ್ಲ, ಒಪ್ಕೊಳ್ಳಿಲ್ಲ ಅವರು.
ಹ್ಞೂ
ಬೇಡ ಸರ್ ಅಂದರು. ದೇವರವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದರು.
ಹ್ಞೂ
ಆಮೇಲೆ ಸ್ಟೇಜ್ ಮೇಲೆ ಎಲ್ಲರೂ ಮಾತಾಡಿದ್ರು. ಮಾತಾಡಾದ ಕೆಳಗಡೆ ಬಂದುವಾಗ ಈ ಶಿವಾಜಿ ಗಣೇಶನ್ನು, MG Ramachandra, ಸಾರಿ ಜೈಮಿನಿ, ಈ ಶಿವಾಜಿ ಗಣೇಶನ್ನು, ಅಲ್ಲ ಎನ್ ಟಿ ರಾಮರಾವು, ಪ್ರೇಮ್ ನಜೀರು, kalyankumar, ಇವು 4 ಜನ ನಿಲ್ಲಿಸಿ ಫೋಟೋ ತೊಗೊಂಡಿದ್ದಾರೆ.
ನಾಗೇಶ್ವರರಾಯರು, ಹಾಂ ಹಾಂ ಹಾಂ
ಭಾಳ ಚೆನ್ನಾಗಿದೆ ಆ ಫೋಟೋ.
ಹ್ಞೂ ಹ್ಞೂ
ಇವ್ರಿಗೆ ಆ ಕಷ್ಟದಲ್ಲಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅವರೆಲ್ಲ ಕೋಟ್ಯಾಧೀಶರು, ಅವ್ರ ಮಧ್ಯೆ ಇದ್ದಾರೆ, ಯಾರಿಗೂ ಗೊತ್ತಾಗಲ್ಲ.
ಹ್ಞೂ
ಮಹಾ ಧಿಮಾಕಲ್ಲಿದ್ದಾರೆ ಇವರು.
ಹಾಂ. <laughs>
ಇದೆ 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 ಫೋಟೋ ಇದೆ, ಫೋಟೋನೂ ಇದೆ. ಅದು ಲೈಫ್ ಹಿಸ್ಟ್ರಿ ಬರೆದುವಾಗ ಅದನ್ನು ಕೊಟ್ಟಿದ್ದೀನಿ ಅವ್ರಿಗೆ, ಇದೆ.
ನಾವು ಅದಕ್ಕೆ ನಮ್ಮ ಶೀರ್ಷಿಕೆ ಹೇಳುವಾಗಲೇ ಅದಕ್ಕೆ ಒಂದು ಸರಿಯಾದ ಒಂದು ಹೆಡ್ಡಿಂಗ್ ಇಟ್ಟಿದ್ದೀವಿ, ಚಲುವ ಅಂತ ಚೆನ್ನಿಗ ಚೊಕ್ಕಣ್ಣನ ಕಥೆ ಅಂತ. ಅಂದರೆ ಕನ್ನಡದ ಒಬ್ಬ ಸುರಸುಂದರಾಂಗ ಕಲಾವಿದರಲ್ಲಿ ಅವರು ಒಬ್ಬರು.
ಸರ್, ಇದ್ರ ಬಗ್ಗೆ ಹೇಳಬೇಕು ಅಂದರೆ 87, 88ನೇ ಇಸ್ವಿನಲ್ಲಿ ಟೆಲಿಕ್ಯಾಸ್ಟ್ ಆಯ್ತು ಇದು ಚಂದನದಲ್ಲಿ, ಅಮರ್ ಶಿಲ್ಪಿ ಚಕ್ರಧಾರಿ.
ಹಾಂ
ಅದಕ್ಕೊಂದು ತಿಂಗಳು ಮುಂಚೆ ತೆಲುಗುದು ಬಂತು, ತೆಲುಗು ಅಮರ್ ಶಿಲ್ಪಿ ಜಕ್ಕಣ್ಣ ಬಂತು.
ಹ್ಞೂ ಹ್ಞೂ ಜಕ್ಕಣ್ಣ
ಆಮೇಲೆ ಕನ್ನಡದಲ್ಲಿ ಬಂತು. ಅಷ್ಟರಲ್ಲೆಲ್ಲ kalyankumar ತಿರ್ಗಾ ಜೋರಾಗಿದ್ದರು.
ಹ್ಞೂ
ಆಗ ನಾನು ಚೇಂಬರ್ ಆಫ್ ಕಾಮರ್ಸಲ್ಲಿ ಬಿಲ್ಡಿಂಗಲ್ಲಿದ್ದೆ. ಆ ಬಿಲ್ಡಿಂಗಲ್ಲಿ 300-350 ಜನ ಇದ್ದರು. ಅವತ್ತು ಆದವಾಗ ಎಲ್ಲ ಓಡ್ ಬಂದ್ಬಿಟ್ರು ಮಾರನೇ ದಿವಸ ನನ್ನ ಸೀಟಿಗೆ.
ಹ್ಞೂ ಹ್ಞೂ
ಯಾಕೆ kalyankumarಗೆ ಇಷ್ಟು ಅನ್ಯಾಯ ಆಯಿತು, kalyankumar ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅದು ಪಾತ್ರವನ್ನು ಅಂತ.
ಹ್ಞೂ ಹ್ಞೂ
ಹಾಗೆ ಆ ಪಾತ್ರದಲ್ಲಿ ಆತ ತುಂಬ ಚೆನ್ನಾಗಿ ಮಾಡಿದ್ರು. ಆ ಹೆಸರು ಅವ್ರಿಗೆ ಚಲುವ, ಅವ್ರು ಸತ್ವಾಗಲೂ ಕೂಡ ಚಲುವ ಅಂತ ಚೆನ್ನಿಗ kalyankumar ಇನ್ನಿಲ್ಲ ಅಂತಲೇ ಬಂತು ಟಿವಿನಲ್ಲಿ.
ಹೌದು. ಹಾಂ ಹಾಂ
ಆ ಪಾತ್ರವನ್ನು ತುಂಬ ಜೀವಂತವಾಗಿದ್ದರು. ಆಮೇಲೆ ಇನ್ನೊಂದು ವಿಷಯ ಅದರಲ್ಲಿ ಏನಾಯಿತು ಅಂದರೆ, ಯಾವಾಗಲೋ ಒಂದು ಸಲ ಕೇಳಿದೆ, ಯಾಕೆ ಚೊಕ್ಕಣ್ಣ ನಿನ್ನ ಕನ್ನಡನ ಕಳಿಸ್ದೇನೆ ಆಯ್ತು ತೆಲುಗುನ ಕಳಿಸ್ಬಿಟ್ರಿ ಅಂತ.
ಹ್ಞೂ
ಆವಾಗ ಹೇಳಿದ್ರು, ಇಲ್ಲ ಎನ್ ನಾಗೇಶ್ವರರಾವು ಬರ್ಸ್ಕೊಂಬಿಟ್ಟಿದ್ರು ನ್ಯಾಷನಲ್ ಅವಾರ್ಡ್ಗೆ ತೆಲುಗು ಹೋಗಬೇಕು ಅಂತ, ಅದಕ್ಕೋಸ್ಕರ ಅವ್ರದ್ದು ಕಳಿಸಿದ್ರು, ನಮ್ಮನ್ನು ಕಳಿಸ್ಲಿಲ್ಲ ಅವಾಗ ಅಂತ.
ಹ್ಞೂ ಹ್ಞೂ ಅಂದರೆ ಪ್ರವೇಶನ ಕಳಿಸ್ಲಿಲ್ಲ, ನಮ್ಮದು ಕನ್ನಡದನ್ನು ಕಳಿಸ್ಲಿಲ್ಲ.
ಕಳಿಸ್ಲಿಲ್ಲ, ನಮ್ದು ಕನ್ನಡ ಕಳಿಸಿಲ್ಲ, ತೆಲುಗುದು ಕಳಿಸಿದ್ರು, ನಮ್ದು ಹೋಗಿದೆ ಡೆಫಿನೆಟ್ ಅವಾರ್ಡ್ ಬಂದಿರೋದು ಅಂತ ಹೇಳಿದರು.
ಹ್ಞೂ ಬಂದಿರೋದು.
ಅದು ಅಫ್ಕೋರ್ಸ್ ಅದು ಇದೇ ದಾಖಲೆಗಳಿಲ್ಲ, ನಡೆದಿರೋ ವಿಷಯ ಅಷ್ಟೇ ಅದು
ಹೌದೌದು, ಅದು ನಾನು ಕೆಲವು ಕಡೆಗಳಲ್ಲಿ ಓದಿದ್ದೀನಿ ಅದನ್ನ.
ಬಂದಿರೋದು.